ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇದು ಈ ಸಲದ ಊರಿನ ಕೊನೆಯ ವ್ಲಾಗ್ ಆಗಿರುತ್ತೆ. ಹಾಗೆ ಮಧ್ಯಾಹ್ನ ಮೇಲೆ ಸುಮಾರು ಮೂರು ಗಂಟೆ ಆಗಿತ್ತು. ಇವಾಗ ನಾವು ನನ್ನ ಹಸ್ಬೆಂಡ್ ಚಿಕ್ಕಪ್ಪ ಅವರ ಒಂದು ಫಾರ್ಮ್ ಹೌಸ್ ಹೊಸದಾಗಿ ಕಟ್ಟಿ ಇತ್ತೀಚೆಗೆ ಗೃಹ ಪ್ರವೇಶ ಮಾಡಿದರು. ಅಲ್ಲಿಗೆ ಒಂದು ವಿಸಿಟ್ ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮೆಲ್ಲರ ಪ್ರೀತಿಗೆ, ಸಪೋರ್ಟ್ಗೆ, ಹಳ್ಳಿ ವ್ಲಾಗ್ಸ್ಗೆ ಎಷ್ಟೊಂದು ಜನ ಸಪೋರ್ಟ್ ಮಾಡಿದ್ದೀರಾ, thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವಾಗ ಸುಮಾರು ಹತ್ರ ಹತ್ರ ಬಂದ್ವಿ. ಈ ಕಾಡಿನ ಮಧ್ಯದಲ್ಲಿ ಹೋಗಬೇಕು. ಇದು ಒಂದು ಅಂದರೆ ಮಣ್ಣಿನ ರೋಡು, ಇಲ್ಲಿ ಟಾರ್ ಏನಿಲ್ಲ. ಸೊ ಆದರೂ ಕೂಡ ತುಂಬ ಖುಷಿಯಾಗುತ್ತೆ ಈ ತಂಪಿನ ಒಂದು ಗ್ರೀನರಿ ಮಧ್ಯೆ ಹೋಗೋದಕ್ಕೆ. ಹಾಗೆ ಇವ್ರ ಹೆಸರು ಅಂದರೆ ನಮ್ಮ ಚಿಕ್ಕ ಮಾವ ಅವರ ಹೆಸರು ನರಸಿಂಹ ಗಾಂವ್ಕರ್ ಅಂತ. ಅವರು ಸಿವಿಲ್ ಇಂಜಿನಿಯರ್. ಯಲ್ಲಾಪುರದ ಸುತ್ತಮುತ್ತಲ ಜನರಿಗೆ ತುಂಬ ಜನ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅವರು ಅವರದೇ ಆದ ಪ್ಲ್ಯಾನಲ್ಲಿ ಈ ಥರ ಒಂದು ಫಾರ್ಮ್ ಹೌಸು ಕಟ್ಟಿದ್ದಾರೆ. ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಅವರ ಮನದಾಳದ ಮಾತುಗಳೇನು ಅನ್ನೋದನ್ನು ಕೂಡ ನೋಡೋಣ. ಹಾಗೆ ಮನೆ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ.
ನಮಸ್ಕಾರ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪಾಲಿಗೆ ಒಂದು ಸುದೈವ ಅಂತ ಹೇಳ್ಬೋದು, ಸುದಿನ. ಯಾಕೆಂದರೆ ಬಹಳ ದಿನದ ಒಂದು ನಿರೀಕ್ಷೆಯ ಒಂದು ಕನಸು ಇವತ್ತು ನನಸಾಗ್ತಾ ಇದೆ. ಬಹಳ ಕಾಲದಿಂದ, ಒಂದು ಸಾಮಾನ್ಯ ಮೂವತ್ತು ಮೂವತ್ತೈದು ವರ್ಷದಿಂದ ನನ್ನ ಜೀವನದಲ್ಲಿ ಒಂದು ಮಹಾದೊಡ್ಡ ಒಂದು ಗುರಿ ಅಂದರೆ ಕಾಡಿನ ಮಧ್ಯದಲ್ಲಿ, ಪ್ರಾಣಿ ಪಕ್ಷಿಗಳ ಮಧ್ಯದಲ್ಲಿ, ಹಳ್ಳ ಕೊಳ್ಳಗಳ ಮಧ್ಯದಲ್ಲಿ, ಗುಡ್ಡಗಾಡುಗಳ ಮಧ್ಯದಲ್ಲಿ ನಾವು ಇರಬೇಕು. ಅಲ್ಲಿ ಸಿಗುವಂಥ ಖುಷಿ ಏನಿದೆಯೋ ನಮ್ಮ ಮನಸ್ಸಿಗೆ ಅತ್ಯಂತ ಪ್ರಫುಲ್ಲವಾಗಿರ್ತದೆ. ಮತ್ತು ಮನಸ್ಸು ಶುದ್ಧವಾಗಿದ್ದಾಗ ಮಾತ್ರ ನಮ್ಮ ಆರೋಗ್ಯ ಸ್ವಚ್ಛವಾಗಿರ್ತದೆ. ಮನಸ್ಸು ಅತ್ಯಂತ ಉಲ್ಲಾಸಭರಿತವಾಗಿದ್ದಾಗ ನಮಗೆ ಆರೋಗ್ಯದ ಯಾವ ಬಾಧೆಗಳು ಬಾಧಿಸುವುದಿಲ್ಲ ಅಂತ ನನ್ನ ಅರ್ಥ. ಈ ದೀರ್ಘಮಾಯು ಹೇಳುವಂಥ ಒಂದು ಕನಸು ಬಂದಿದ್ದು ಹೇಗೆ ಅಂದರೆ, ಇವತ್ತಿನ ದಿನಗಳಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಹಳ್ಳಿಯಿಂದ ಪಟ್ಟಣಗಳ ಕಡೆ ವಾಲ್ ವಾಲ್ತಾ ಇದ್ದಾರೆ. ಅವರು ಉದ್ಯೋಗ ಅವಕಾಶಕ್ಕಾಗಿ ಪಟ್ಟಣದ ಕಡೆ ಹೋದರೆ ಏನೂ ಸಮಸ್ಯೆ ಇಲ್ಲ. ಅವರು ಉದ್ಯೋಗವನ್ನು ಮಾಡ್ತಾನೇ ಅವರು ತಮ್ಮ ಸ್ವಕ್ಷೇತ್ರದಲ್ಲಿ ಅಥವಾ ಊರುಗಳಲ್ಲಿ ಒಂದೊಂದು ಚಿಕ್ಕ ಕುಟೀರಗಳನ್ನು ಕಟ್ಟಿ ಹಳ್ಳಿಗಳ ಉದ್ಧಾರಕ್ಕಾಗಿ ಒಂದು ಪಣ ತೊಡಬೇಕಂತ ನನ್ನ ಒಂದು ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಈಗ ನಾವು ಹಳ್ಳಿಯಲ್ಲಿ ಸಾಮಾನ್ಯವಾಗಿ ನೋಡಿದಾಗ ನಮಗೆ ಕಾಣಸಿಗುವುದು ಹಿರಿಯ ತಲೆಮಾರಿನ ಜನಗಳು ಮಾತ್ರ ಕಾಣ್ತಾರೆ. ಅರವತ್ತು ವರ್ಷ ಮೇಲ್ಪಟ್ಟು ಹಳ್ಳಿಗಳಲ್ಲಿ ಕಾಣ್ತಾ ಇದ್ದಾರೆ. ಇದೇ ಪರಿಸ್ಥಿತಿ ಮುಂದುವರೆದರೆ ನಮ್ಮ ಹಳ್ಳಿ ಸಂಪೂರ್ಣವಾಗಿ ನಶಿಸಿ ಹೋಗುವುದರಲ್ಲಿ ಏನೂ ಸಂದೇಹವೂ ಇಲ್ಲ. ಯಾಕೆಂದರೆ ಹಳ್ಳಿಗಳನ್ನು ಉಳಿಸಬೇಕು, ಅದನ್ನು ಬೆಳೆಸಬೇಕು, ಪ್ರಾಣಿ ಪಕ್ಷಿಗಳ ಮಧ್ಯದಲ್ಲಿ ಸ್ವಚ್ಛಂದವಾದಂಥ ಜೀವನವನ್ನು ನಾವು ಮಾಡಬೇಕು ಅಂತ ಒಂದು ಪರಮೋದ್ದೇಹವನ್ನು ಹೊಂದಿರುವಂಥ ಈ ದೀರ್ಘಮಾಯುವು ಹುಟ್ಟುಕೊಂಡಿದ್ದು ಹೀಗೆ. ಇದಕ್ಕೆ ಪ್ರೇರಣೆಯಾಗಿ ನನ್ನ ಮಡದಿ ಭಾರತಿ ಗಾಂವ್ಕರ್ ಅವರು ಭಾಳ ಸಾಥನ್ನು ನೀಡಿದ್ದಾರೆ. ಯಾಕೆಂದರೆ ನಾವು ನನ್ನ ವೃತ್ತಿ ಜೀವನ ಸಿವಿಲ್ ಇಂಜಿನಿಯರು, ಅದನ್ನು ಮಾಡ್ತಾ ಬೆಳಗಿನ ಒಂಬತ್ತು ಗಂಟೆಗೆ ಹೋದರೆ ಬರುವುದು ರಾತ್ರಿ ಒಂಬತ್ತು ಗಂಟೆ ಆಗ್ತಾಯಿತ್ತು. ಅದರ ಮಧ್ಯದಲ್ಲಿ ಅವರು ಮಕ್ಕಳ ಲಾಲನೆ ಪಾಲನೆ, ಅವರ ಶೈಕ್ಷಣಿಕ ಆಗುಹೋಗುಗಳನ್ನು ನೋಡುವುದು, ಮನೆಗಳ ನಿರ್ವಹಣೆ, ಆಳುಕಾಳುಗಳ ನಿರ್ವಹಣೆ, ತೋಟದ ನಿರ್ವಹಣೆ ಎಲ್ಲವನ್ನೂ ಅವರು ಸಮರ್ಥವಾಗಿ ನಿಭಾಯಿಸಿ ನನಗೆ ಹೆಗಲಿನ ಹೆಗಲಿಗೆ ಹೆಗಲು ಕೊಟ್ಟು ಇದನ್ನು ನನ್ನ ಕಲ್ಪನೆಯನ್ನು ದೀರ್ಘಮಾಯುವಂಥ ಒಂದು ಆಶಾವಾದವನ್ನು ಮಂಡಿಸಲಿಕ್ಕೆ ಅವರು ತುಂಬ ಸಹಕಾರವನ್ನು ನೀಡಿದ್ದಾರೆ. ಈ ಮೂಲಕ ಅವರಿಗೆ ನನ್ನ ಅನಂತಾನಂತ ವಂದನೆಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇದಕ್ಕೆ ಸಾಕಷ್ಟು ಜನರು ಕಾಣದ ಕೈಗಳು ಇದಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಯಾಕಂದರೆ ಇಂಥ ಸ್ಥಳಗಳು ಸಿಗಬೇಕಂದ್ರೆ ನಮ್ಗೆ ಮಹಾಗಣಪತಿಯ ಆಶೀರ್ವಾದ ಅಂತ ಹೇಳ್ಬೋದು. ಚಂದಗುಳಿ ಮಹಾಗಣಪತಿಯ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಾವು ಮಾಡಿರುವಂಥ ಕಟ್ಟಡದ ಕಾಮಗಾರಿಗಳು ಇದಕ್ಕೆ ಒಂದು ಪ್ರೇರಣೆಯಾಗಿ ಆ ಮೂಲಕ ಪ್ರಸಾದ ರೂಪದಲ್ಲಿ ನನಗೆ ಇದು ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಜೀವನೋಪಾಯಕ್ಕಾಗಿ ಬೆಂಗಳೂರನ್ನು ಅಥವಾ ಬೇರೆ ಊರನ್ನು ಅಥವಾ ಹೊರ ದೇಶಗಳನ್ನು ಅರಸಿದ್ರು ಕೂಡ ಅವರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಹಳ್ಳಿಗಳಿಗೆ ಬಂದು ತಮ್ಮದೇ ಆದಂಥ ಒಂದು ಸಣ್ಣ ಕುಟೀರವನ್ನು ಕಟ್ಟಿ ತನ್ಮೂಲಕ ಹಳ್ಳಿಯ ಉದ್ಧಾರಕ್ಕೆ ಇದು ಪ್ರೇರಣೆಯಾಗಲಿ, ಇದು ನಾಂದಿಯಾಗಲಿ ಅಂತ ನನ್ನ ಭಾವನೆ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇಲ್ಲಿ ಸ್ವಚ್ಛಂದವಾದಂತಹ ವಾಯು ಮತ್ತು ಪ್ರಾಣಾಯಾಮ, ಧ್ಯಾನ, ಯೋಗ ಎಲ್ಲವನ್ನು ಮಾಡ್ತಾ ನಮ್ಮ ಮನಸ್ಸನ್ನು ಆನಂದಭರಿತವಾಗಿ ಇಟ್ಟಾಗ ನಮ್ಮ ಆರೋಗ್ಯ ಸುಸ್ಥಿರವಾದಂಥ ಒಂದು ಆರೋಗ್ಯವನ್ನು ನಾವು ಕಾಪಾಡಲಿಕ್ಕಾಗ್ತದೆ. ಯಾಕೆಂದರೆ ನಾವು ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಹೊಂದಿರುತ್ತೇವೆ. ಆ ಕಷ್ಟಗಳನ್ನು ಭಗವಂತನಲ್ಲಿ ತೋಡಿಕೊಂಡು ಪ್ರಾಣಾಯಾಮ, ಯೋಗ, ಧ್ಯಾನ, ಮುದ್ರೆಗಳ ಮುಖಾಂತರ ನಾವು ಅದನ್ನು ಪನಿ ಪುನರಾವರ್ತಿಸಿದಾಗ ನಮ್ಮ ಮನಸ್ಸು ಪ್ರಫುಲ್ಲವಾಗಿ ನಮ್ಮ ಜೀವನ ಪಾವನವಾಗ್ತದೆ ಅಂತ ನನ್ನ ಭಾವನೆ. ಎಲ್ಲರಿಗೂ ಇದೊಂದು ಪ್ರೇರಣೆಯಾಗಲಿ, ಇಂತಹ ದೀರ್ಘಮಾಯುವಂಥ ಕುಟೀರಗಳು ಇನ್ನೆಷ್ಟು ಬಳ ಬರಲಿ, ತನ್ಮೂಲಕ ಹಳ್ಳಿಗಳ ಉದ್ಧಾರ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಚಿಕ್ಕ ಮಾವ ಇಲ್ಲಿ ಅವರ ಮನದಾಳದ ಮಾತುಗಳನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ಅವರ ಸಕ್ಸಸ್ ಸ್ಟೋರಿಯನ್ನು ಕೂಡ ಹೇಳ್ಕೊಂಡಿದ್ದಾರೆ. ಅದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಸೊ ಅವರಿಗೆ ಇನ್ನಷ್ಟು ಇನ್ನಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ಸಮೃದ್ಧಿ ದೇವರು ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಆ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.